NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕಲಕೇರಿ ಸುದ್ದಿ. ಬಸವ ಜಯಂತಿಯ ನಿಮಿತ್ತವಾಗಿ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಪಲ್ಲಕ್ಕಿ ಉತ್ಸವ ಪಟ್ಟಾಧಿಕಾರಿ ಕಾರ್ಯಕ್ರಮ ನಡೆಯಿತು. ಸಾಯಂಕಾಲ 5 ಗಂಟೆಗೆ ಧರ್ಮಸಭೆ ಕಾರ್ಯಕ್ರಮದಲ್ಲಿ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮಿಗಳು ಹಾಲುಮತ ಗುರುಪೀಠ ಅಗತೀರ್ಥ, ಮಾಳಿಂಗರಾಯ ದೇವರು ಹುಲಜಯಂತಿ, ಸಿದ್ದರಾಮ ಶಿವಾಚಾರ್ಯರು ಹಿರೇಮಠ, ಕಂಚಪ್ಪ ಮುತ್ಯ ಪೂಜಾರಿ ಚಟ್ಟಿರಕಿ, ದೇವರ ಹಿಪ್ಪರಗಿ ಮತಕ್ಷೇತ್ರ ಸನ್ಮಾನ್ಯ ರಾಜುಗೌಡ ಪಾಟೀಲ್ ಶಾಸಕರು, ಅಶೋಕ್ ಗೌಡ ಪಾಟೀಲ್ ಕಾಂಗ್ರೆಸ್ ಮುಖಂಡರು, ಸಿದ್ದು ಬುಳ್ಳಾ ಅಧ್ಯಕ್ಷರು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿಗಳು, ಶ್ರೀಮತಿ ಶಿಲ್ಪಾ ಕುದುರೆಗುಂಡ ಬಿಜೆಪಿ ಮುಖಂಡರು, ಡಾಕ್ಟರ್ ವೀರೇಶ್ ತಳ್ಳಳ್ಳಿ ಭಾಗ್ಯವಂತಿ ಆಸ್ಪತ್ರೆ ತಾಳಿಕೋಟೆ, ಎಸ್ಕೆ ಹರ್ನಾಳ್ ಪ್ರಾಚಾರ್ಯರು ಎಂಜಿಎಂಕೆ ಪದವಿ ಪೂರ್ವ ಕಾಲೇಜು ಮುದ್ದೆಬಿಹಾಳ್, ರಾಜ್ ಅಹಮದ್ ಸಿರಸಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಪ್ಪು ದೇಸಾಯಿ ಅಧ್ಯಕ್ಷರು ಬಿಜೆಪಿ ಯುವ ಮೋರ್ಚಾ ದೇವರ ಹಿಪ್ಪರಗಿ, ವಿನೋದ್ ವಡಗೇರಿ ಗ್ರಾಮ ಪಂಚಾಯತಿಯ ಸದಸ್ಯರು, ಪರಶುರಾಮ್ ಕುದರ್ಕರ್ ಗ್ರಾಮ ಪಂಚಾಯತಿ ಸದಸ್ಯರು, ಸಂಗಾರೆಡ್ಡಿ ದೇಸಾಯಿ ಊರಿನ ಮುಖಂಡರು, ಶರಣಪ್ಪ ಮೋಪುಗಾರ್, ಅಶೋಕ್ ಭೋವಿ, ಬಸವರಾಜ್ ಪೂಜಾರಿ, ಪರಶುರಾಮ್ ಬೂದಿಹಾಳ್. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಭಕ್ತಾದಿಗಳು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಗಾರರು ಈರಣ್ಣ ಝಳಕಿ ಶಿಕ್ಷಕರು, ಶಿವಾನಂದ್ ಸಜ್ಜನ್ ಶಿಕ್ಷಕರು. ಈ ಸಮಾರಂಭದಲ್ಲಿ ನಡೆಯಿತು. ಜಿಲ್ಲಾ ವರದಿಗಾರರು ಮಹಬೂಬ್ ಪಾಷಾ ಮನಗೋಳಿ.
ಈ ಒಂದು ಕುರುಬ ಸಮಾಜದ ನೌಕರರ ಸಂಘದ ಮುಖ್ಯಸ್ಥರಾಗಿ ನೇಮಕಗೊಂಡಿರ್ತಕ್ಕಂಥ ಐ.ವಿ. ತಳ್ಳೊಳ್ಳಿಯವರು ನನ್ನ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಪರಮ ಪೂಜ್ಯ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮೀಜಿಗಳು, ಹಾಲುಮತ ಗುರುಪೀಠ ಸರೂರು ಶಾಖಾ ಮಠ ಅಗತೀರ್ಥದ ಪೂಜ್ಯರು ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಆ ಪರಮ ಪೂಜ್ಯರನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಎಲ್ಲ ಸಮಸ್ತ ಕಲಕೇರಿಯ ಗ್ರಾಮಸ್ಥರ ಪರವಾಗಿ ಆ ಪೂಜ್ಯರನ್ನ ವೇದಿಕೆಗೆ ಹಾರ್ದಿಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ.
ಅವರು ಅವರಿಗೆ ಒಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀನಿ.
ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು, ಇವತ್ತು ಅದರ ಜೊತೆಗೆ ಸಂಸ್ಕಾರವನ್ನು ಕೊಟ್ಟು, ಇವತ್ತು ಕಲಕೇರಿ ಗ್ರಾಮದ ಹಾಲ್ಮತ ಸಮಾಜ ಕಡಿಮೆ ಇರ್ಬೋದು, ಆದ್ರೆ ಎಲ್ಲ ಜನರ ಪ್ರೀತಿ ವಿಶ್ವಾಸದೊಂದಿಗೆ ಇವತ್ತು ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತು ಎಲ್ಲ ಸಮಾಜದ ಗುರು ಹಿರಿಯರ ಆಶೀರ್ವಾದ ಬೆಂಬಲ ಇವತ್ತು ಹಾಲ್ಮತ ಸಮಾಜದೊಂದಿಗಿದೆ.
ಹೇಳ್ಬೇಕು. ಅದು ಹೇಳ್ತಾ ಹೋದ್ರೆ ತಾಸು 2 ತಾಸು ಆದ್ರೂ ಸಾಲೋದಿಲ್ಲ. ಆದ್ರೆ ನಾನು ಒಂದು 5 ನಿಮಿಷದಲ್ಲಿ ಅವರ ಮೇನ್ ಪಾಯಿಂಟ್ ಅನ್ನ ಹೇಳಿ ನಾನು ಮುಗಿಸ್ತೀನಿ. ಯಾಕಂತಂದ್ರೆ ಅಂತ ಸಿದ್ಧಿ ಪುರುಷ ಬೀರ್ಲಿಂಗೇಶ್ವರರು. ಬೀರ್ಲಿಂಗೇಶ್ವರರು 15 ವರ್ಷದ ಕೂಸು, 15 ದಿನಗಳ ಕೂಸಾಗಿರ್ತಾರೆ. ಆ 15 ದಿನದ ಕೂಸನ್ನ ತಗೊಂಬಂದ ಅಕ್ಕಮ್ಮ ಮಾಯಮ್ಮ ಅಂತಕ್ಕಂತ ಪ್ರೀತಿಯ ಅಕ್ಕಂದಿರ ತಮ್ಮ ಸಹೋದರನಾಗಿ ಗುರು ಬೀರಣ್ಣ ದೇವರು ಬೆಳಿತಾನೆ. ಗುರು ಬೀರಣ್ಣ ದೇವರು ಬೆಳೆದಾಗ, ಅವನು ದೊಡ್ಡವನಾಗಿ ಎತ್ತರ ಬೆಳೆದಾಗ ಅಕ್ಕ ಮಾಯಮ್ಮನಿಗೆ ಕೇಳ್ತಾನೆ, ನಾನು ಚೆಂಡ ಆಡ್ಬೇಕು, ಲಗೋರಿ ಆಡ್ಬೇಕು, ಚೆಂಡನ್ನ ತಂದು ಕೊಡ ಅಕ್ಕ ಅಂತ ಕೇಳಿದಾಗ ಮಾಯಮ್ಮ ಮುತ್ತಿನ ಚೆಂಡನ್ನ ತನ್ನ ಸಹೋದರನಿಗೆ ತಂದು ಕೊಡ್ತಾಳೆ ಗುರು ಬೀರಣ್ಣ ದೇವರಿಗೆ.
ಅದೇ ತಂದೆ ತಾಯಿಯನ್ನೇ ನಾವು ನೋಡ್ಲಿಕ್ಕೆ ಬರ್ಲಾರ್ದಂತಹ ಒಂದು ಪರಿಸ್ಥಿತಿ ಈಗ ಬರ್ತಾ ಇದೆ. ಈಗ ನಾವು ಅರಿತುಕೊಳ್ಳೋದು ಇಷ್ಟೇ, ನಾವು ಎಷ್ಟು ಸಂಪಾದನೆ ಮಾಡಿದರೂ ಸಹಿತ ನಮ್ಮನ್ನು ಬೆನ್ನಟ್ಟು ಬರುವುದಿಲ್ಲ, ಸಂಪತ್ತು ನಮ್ಮ ಬೆನ್ನಟ್ಟಿ ಬರುವುದಿಲ್ಲ. ನಾವು ಮಾಡಿರತಕ್ಕಂಥ ಒಳ್ಳೆಯ ಕಾರ್ಯಗಳು ಮತ್ತು ನಾವು ನಾಲ್ಕು ಜನರಿಗೆ ಸಹಾಯ ಮಾಡಿದಂಥ ಆ ಸಹಾಯ, ಕರುಣೆ ಅವಷ್ಟೇ ನಮ್ಮ ಬೆನ್ನತ್ತಿ ಬರ್ತಾವಂತ.
ಯಾರಂದ್ರೆ ಪಟ್ಟದ ಪೂಜಾರಿಗಳು ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಪಟ್ಟದ ಪೂಜಾರಿಗಳು ಯಾಕಂತಂದ್ರೆ ಅವ್ರು ಶಿಕ್ಷಣ ಕಲೀಲಿಕ್ಕೂ ಕೂಡ ಈಗ ತಾನೇ ಹೋದ್ರಲ್ಲ ಸರ್ವರಜ್ಜರು ಮುಳ್ಳು ಕಂಟಿ ತುಳಿದು ಹೇಳಿಕೆ ಮಾಡ್ತಾರೆ. ಇದೇ ಶಿವಣಿಗೆಯಲ್ಲಿ ಮುಳ್ಳಿನ ಜಾಲಿ ಮುಳ್ಳಿನ ಮ್ಯಾಗ ನಿಂತು ಒಣ ಮುಳ್ಳಿನ ಮ್ಯಾಗ ಒಡ್ಡಗಟ್ಲೆ ಒಟ್ಟು ಬಣ್ಣಿ ಹೊಡೆದಂಗೆ ಕೊಟ್ಟಿರ್ತಾರೆ. ಅಂತ ಮುಳ್ಳನ್ನ ತುಳಿದು ಒಬ್ಬ ಮಾನವೀಯ ಜೀವನ ಹೇಗೆ ತನ್ನದೇ ಆದಂತ ವಾಣಿಯನ್ನು ನುಡಿಯತಕ್ಕಂಥ ಧರ್ಮ ಯಾವುದು ಅಂತಂದ್ರೆ ಹಾಲು ಮತ ಧರ್ಮ ಅಂತಕ್ಕಂಥದ್ದು. ಇಂಥ ಪವಿತ್ರವಾದ ಹಾಲು ಮತ ಧರ್ಮದಲ್ಲಿ ಅವರ ಮನೆ ದೇವರು ಬೀರಪ್ಪ ದೇವರು, ಮಾಳಿಂಗರಾಯ. ಇನ್ನೊಂದು.
ಹುಟ್ಟುತ್ತಲೇ ಆ ದುಃಖದಲ್ಲೇ ಬೆಳಿತಾನೆ. ಮತ್ತೊಂದು ತಾಯಿಯಲ್ಲಿ ಅವ ಆಶ್ರಯವನ್ನು ಪಡ್ಕೊಂಡು ಬಲರಾಮನ ಸ್ನೇಹಿತನನ್ನು ಮಾಡಿಕೊಂಡು ದೊಡ್ಡ ಕಥೆ ಇದೆ ಅದು. ಹಾಗೆ ನಮ್ಮ ಪರಂಪರೆಯಲ್ಲಿ ನೋಡುತ್ತಾ ಹೊರಟ್ರೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪನಾಗಿರುವಂತ ಭಗವಂತ ಬೀರದೇವರು ಹುಟ್ಟುತ್ತಲೇ ಸುರಮದೇವಿಯನ್ನ ಬಿಟ್ಟು ಮಾಯಮ್ಮ ತಾಯಿಯಲ್ಲಿ ಬೆಳಿತಾನೆ, ಬೇರೆ ತಾಯಿಯಲ್ಲಿ ಬೆಳಿತಾನೆ. ಮಾವನ ಕಾಟ ಅವನಿಗೂ ಸೋದರ ಮಾವನ ಕಾಟನೆ, ಇವನಿಗೂ ಸೋದರ ಮಾವನ ಕಾಟನೆ ಹಾಗೆ ಅನ್ನುವಂಥದ್ದು ನಿಮಗ್ ಗೊತ್ತಿರಲಿಲ್ಲ. ಎಲ್ಲ ಯಾರ್ಯಾರಿಗೆ ತಾಯಿ ತಂದೆ ಇದಾರೆ ಅವರಿಗೆ ತಾಯಿ ತಂದೆ ಮಹತ್ವ ಗೊತ್ತಾಗಂಗಿಲ್ಲ. ಅವ್ರಿಗೆ ಬೈತೇವಿ, ಏನ್ ಮಾಡಿ ನೀ ಬಹಳ ದೊಡ್ಡದು, ಇವ್ರು ಏನು ಸ್ವಲ್ಪ ಕೆಲಸ ಮಾಡ್ರಿ ಹಂಗ ಹಿಂಗ ಅಂತ ತಾಯಿ ತಂದೆ ಮನ್ಯಾಗ ಹೇಳಿದ್ರಂದ್ರ ನೀವು ಬಹಳ ಡೇಂಜರ್ ಆಗಿ ಅವ್ರಿಗೆ ಬಹಳ ಬೈತೀರಿ ಅವ್ವಗ ಅಪ್ಪಗ. ಯಾರು ತಾಯಿ ತಂದೆಯನ್ನು ಕಳ್ಕೊಂಡಾರ, ಯಾರು ತಾಯಿ ತಂದೆಯ ಒಂದು ಪ್ರೀತಿಯನ್ನು ಕಳ್ಕೊಂಡಾರಲ್ಲ ಅವ್ರಿಗೆ ಆ ಮಹತ್ವ ಗೊತ್ತ.
ಸಮಾಜ, ಈ ಸಮಾಜದ ಇತಿಹಾಸವನ್ನ ಇನ್ನೂ ಯಾರೂ ಪೂರ್ತಿ ಅಧ್ಯಯನ ಮಾಡಕ್ ಆಗಿಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರೆ ಬಹು ಇತಿಹಾಸವನ್ನ ಹೊಂದಿದಂತ ನಮ್ಮ ಭಾರತ ದೇಶ ಒಂದು ಇತಿಹಾಸವನ್ನ ಹೊಂದಿದಂತ ದೇಶ. ಈಗ ಫಾರಿನ್ ಕಂಟ್ರಿ ಹೋದ್ರೆ ಯಾವ ಬೀರಪ್ಪನೂ ಇಲ್ಲ, ಮಾಳಪ್ಪನೂ ಇಲ್ಲ, ಮೈಲಾರಲಿಂಗನೂ ಇಲ್ಲ, ಮತ್ತೊಬ್ಬ ಇಲ್ಲ. ಇಲ್ಲಿ ಯಾಕೆ ಅದಾರ ಅಂದ್ರ ಆ ರೀತಿ ನಮ್ಮ ಪುಣ್ಯ ಭೂಮಿ. ಇಲ್ಲಿ ಅವ್ರ ಶಕ್ತಿ, ಅವ್ರು ಮಾಡಿದಂತ ಪವಾಡಗಳು ಇನ್ನೂ ಅದಾವು, ಇವತ್ತಿಗೂ ನಡಿಲಾಕತ್ತಾವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ನಾವು ಸುಮ್ನೆ ಹೋಗಿ ಯಾರೋ ದೇವ್ರಿಗೆ ಕೈ ಮುಗಿಯಂಗಿಲ್ಲ. ಅಲ್ಲಿ ಏನಾರು ಒಂದ್ ಶಕ್ತಿ ಇದ್ರ ನಾವು ಕೈ ಮುಗಿಬೇಕಾಗತ್ತೆ. ಅದಕ್ಕ ಈಗ ತಾನೇ ನಮ್ಮ ಡಾಕ್ಟರ್ ಹೇಳಿದ್ರು, ಹೆಣ್ಣ ಗಂಡ ಭೇದ ಭಾವ ಮಾಡ್ಬೇಡ್ರಿ, ಅವ್ರಿಗೆ ಶಿಕ್ಷಣ ಕೊಡ್ರಿ ಅಂತ ಹೇಳಿ. ತಮಗ್ ಗುರ್ತಿರ್ಲಿ ಸರ, ಈಗ ಹೆಂಗಾಗೈತಂದ್ರ ನೀವು ಯಾರು ಈಗ ಡಾಕ್ಟ್ರ್ ನೀವು ಕೇಳಾಕ್ ಹೋಗ್ರಿ, ಆಕಿ ಡಾಕ್ಟರ್ ಕಲ್ತಿದ್ರೆ ಮಾಡ್ಕತ್ ನಿಂತೀರಿ. ಈ ಪರಿಸ್ಥಿತಿಗೆ ಹೆಣ್ಣು ಮಕ್ಕಳಿಗೆ ಕಲಿಸ್ಲೇಬೇಕಾಗೈತಿ ಈಗ. ಯಾಕ್ರಿ ಮತ್ತಾರ?
ಎಲ್ಲಿ ಐತೆ ಅಂತಂದ್ರ ಇಂಥ ಒಂದು ಧರ್ಮ ಸಭೆ ಮುಖಾಂತರವಾಗಿ ಐತಿ ಅನ್ನೋಂಥದ್ದು ಎಲ್ಲಾ ಮಾತನಾಡಬೇಕಾಗಿರ್ತಕ್ಕಂಥ ಅತಿಥಿ ಮಹೋದಯರ ಮಾತಿನೊಳಗೆ ಒಂದು ತೂಕ ಇತ್ತು. ಇವತ್ತು ಬೀರಲಿಂಗೇಶ್ವರ ಜಾತ್ರೆ ನಡೆದದಂತಂದ್ರ ಕೇವಲ ಒಂದು ಸಮಾಜದ ಜಾತ್ರೆ ಅಲ್ಲ. ಬೀರಪ್ಪನ ಜಾತ್ರೆ ಮಾಡಾಕತ್ತಾರಂದ್ರ ಕುರುಬರ ದೇವರಂತಲ್ಲ, ಎಲ್ಲರಿಗೂ ಸರಿ ಸಮಾನವಾಗಿರತಕ್ಕಂಥವ್ರು, ಎಲ್ಲ ಮನಕುಲದ ಹಿತಕ್ಕಾಗಿ ಆಶೀರ್ವಾದ ಮಾಡುವಂತವ್ರು ಯಾರಾದ್ರಿದ್ರೆ ಅದು ಲಿಂಗ ಬೀರೇಶ್ವರ, ಎಲ್ಲ ಸಮಾಜಕ್ಕೂ ಸೀಮಿತವಾಗಿರ್ತಕ್ಕಂಥ ಭಗವಂತ. ಐತಂದ್ರ ನಾವೆಲ್ಲಾ ಹೆಚ್ಚಿಗೆ ಮಾತನಾಡೋಕ್ಕಿಂತ ಆಗ್ಲೇ ಪರಮ ಪೂಜ್ಯರು ಹೇಳಿದ್ರು, ಇವತ್ತು ನೀವು ಮಾತಾಡ್ಬೇಕ್ರಿ ಅಜ್ಜಾರ ಹೇಳಿದ್ರು. ಇವತ್ತು ಲಿಂಗ ಬೀರೇಶ್ವರರು ಈ ಭೂಮಿ ಮ್ಯಾಗ ಜನಸಬೇಕಾಗಿತ್ತಂದ್ರ ಸುಮ್ಮನೆ ನಮ್ಮ ನಿಮ್ಮಂಗ ಹುಟ್ಟಿದವ್ರಲ್ಲ ಇವರು. ಈ ಭೂಮಿಯನ್ನ ಸರ್ವನಾಶಕ್ಕಾಗಿ ಬಂದಿರತಕ್ಕಂತ ಅನೇಕ ರಾಕ್ಷಸರು, ಆ ಸಾಕ್ಷಾತ್ ಪರಮಾತ್ಮನಿಂದ ಹೊರ ಪಡೆದಿರ್ತಕ್ಕಂಥ ರಾಕ್ಷಸರು, ಕೋಣೇಶ್ವರ ದೈತ, ಕ್ಷೇಳಾಸುರ ದೈತ, ಅನೇಕ ರೀತಿಯಾಗಿರ್ತಕ್ಕಂಥ ದೈತರು ಈ ಭೂಮಿ ಮ್ಯಾಗ ಅವರ ಅಪಟಲವನ್ನ ಹೆಚ್ಚು ಮಾಡಿದ್ರು.
ಜಾತ್ರೆಯ ಸಮಿತಿಯ ಒಂದು ಸದಸ್ಯರಿಗೆ ಶ್ರೀಗಳಿಂದ ಆಶೀರ್ವಾದ ನಡೀತದೆ. ದೇವದ.